ಬಹಳ ವಿಶೇಷವಾಗಿರುವಂತಹ ಒಂದು ಪರ್ಫಾರ್ಮೆನ್ಸ್. ಕಾರಣ, ಆ ಪರ್ಫಾರ್ಮೆನ್ಸ್ ವಿಶೇಷ ಯಾಕೆ ಅಂದರೆ, ನಾಳೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕನ್ನಡಿಗರ ಹೃದಯದಲ್ಲಿ ಸದಾ ರಾರಾಜಿಸುವ ನಗುವಿನ ಒಡೆಯ, ನಿಷ್ಕಲ್ಮಶ ನಗು ಅಂದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಸದಾ ರಾರಾಜಿಸುವಂಥ ನಮ್ಮ ಪ್ರೀತಿಯ ಕರ್ನಾಟಕ ರತ್ನ power star doctor Puneeth Rajkumar sir ಅವರ ಹುಟ್ಟುಹಬ್ಬ. ಅಪ್ಪು ಸರ್ನ ನೆನೆಸ್ಕೊಳ್ಳೋಕ್ಕೆ, ಅವರ ಹಾಡುಗಳನ್ನ ಕೇಳಕ್ಕೆ, ಸಿನಿಮಾಗಳನ್ನ ನೋಡೋದಕ್ಕೆ ಒಂದು ಕಾರಣ ಬೇಕಾ? ಅದು ಆ ಸಂಭ್ರಮದ ಖುಷಿನೇ ಒಂದು ಹಂತ ಮೇಲೆ ಅಂತ ಹೇಳ್ಬೋದು. ಅದಕ್ಕೆ ಸಾಕ್ಷಿ ನಿನ್ನೆ ಬಿಡುಗಡೆ ಆದಂತಹ ಜಾಕಿ. ನಿನ್ನೆ ಥಿಯೇಟರ್ನಲ್ಲಿ ಸಂಭ್ರಮ, ನಾಳೆ ಅವರ ಹುಟ್ಟುಹಬ್ಬದ ಸಂಭ್ರಮ. ಇವತ್ತು ಈ ವೇದಿಕೆಯಲ್ಲಿ ಅವರ ಹಾಡುಗಳನ್ನೇ ಒಂದು ಹೂಗುಚ್ಛ ಥರ ಮಾಡಿಕೊಂಡು ಆ ಹಾಡುಗಳಿಗೆ ಡಾನ್ಸ್ ಮಾಡ್ತಾ ಈ ವೇದಿಕೆಯಲ್ಲಿ ಸಂಭ್ರಮವನ್ನ ತರೋದಕ್ಕೆ ಒಂದು ಇಡೀ ತಂಡ ರೆಡಿಯಾಗಿದೆ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಭುವನಂ ಗಗನಂ ಚಿತ್ರದ ನಾಯಕ pruthvi ambar ಹಾಗೂ ತಂಡ.
ಸಾಧ್ಯ ಅಂತ ಅನ್ನಿಸ್ತು. pruthvi ambar ಹಾಗೂ ವ್ಯೋಮ್ ಡಾನ್ಸ್ ಟೀಮ್ ಉಡುಪಿಯಿಂದ ಬಂದಂತಹ ತಂಡ ಅಪ್ಪು ಸರ್ನ ಈ ವೇದಿಕೆಯಲ್ಲಿ ನೆನೆಸ್ಕೊಂಡು ಅವರ ಆಶೀರ್ವಾದ ಭುವನಂ ಗಗನಂ ಚಿತ್ರದ ಮೇಲಿರಲಿ ಅಂತ ಪ್ರಾರ್ಥಿಸಿದ ರೀತಿ ಇದು. Thank you so much. ಅವ್ರಿಗೊಂದು ಜೋರ ಚಪ್ಪಾಳೆ ಬರಲಿ ಪ್ಲೀಸ್. ಇನ್ನು ಯಾವುದೇ ಕಾರ್ಯಕ್ರಮ ಶುರು ಮಾಡುವಾಗ ದೀಪ ಬೆಳಗಿಸ್ತಾ ನಮ್ಮೆಲ್ಲರ ಮನಸ್ಸಿನಲ್ಲಿ ಒಳ್ಳೇದು ಅನ್ನೋ ಒಂದು ದೀಪ ಬೆಳಗ್ಲಿ ಅನ್ನೋದು, ಆ ರೀತಿ ಕಾರ್ಯಕ್ರಮ ಪ್ರಾರಂಭ ಮಾಡೋದು ವಾಡಿಕೆ. ಅದಕ್ಕಾಗಿ ವೇದಿಕೆ ಮೇಲೆ ಗಣ್ಯರನ್ನ ಆಹ್ವಾನಿಸೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರನ್ನ. ನೆನಪಿರ್ಲಿ ಪ್ರೇಮ್ ಸರ್, ಸಿಂಪಲ್ ಸುನಿ ಅವರು, ನಮ್ಮ ದಾಸರಳ್ಳಿ ಶಾಸಕರಾದಂಥ ಮುನಿರಾಜು ಸರ್ ಅವರು, ಉದಯ್ ಮೆಹ್ತಾ ಸರ್ ಅವರು, ಚಿತ್ರದ ನಿರ್ಮಾಪಕರಾದಂಥ munegowda ಸರ್ ಅವರು, ಬಾಮಾ ಹರೀಶ್ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಜೊತೆಯಾಗಬೇಕು. ಚಿತ್ರದ ನಿರ್ದೇಶಕರಾದಂಥ